Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಪೂರ್ಣಿಯನ್ನು ಏಕೆ ಹೊಗಳಿದ್ದು ಎಂದು ಜನಾರ್ದನ್ ರವರು ದೀಪಿಕಾಗೆ ವಿವರಿಸುತ್ತಾರೆ. ಪೂರ್ಣಿ ನನ್ನನ್ನು ನಂಬಬೇಕು. ನಾನು ಅಂದುಕೊಂಡಿರುವುದು ನಡೆಯಬೇಕು. ನಿನ್ನ ತಾತ ತನ್ನ ಎಲ್ಲ ಆಸ್ತಿಯನ್ನು ನನ್ನ ದೊಡ್ಡ ಮಗಳ ಹೆಸರಿಗೆ ಬರೆದಿದ್ದಾನೆ. ಈಗ ಅವಳನ್ನು ಹುಡುಕುತ್ತಿದ್ದರೂ ಸಿಗುತ್ತಿಲ್ಲ. ನಮಗೆ ಕಡಿಮೆ ಸಮಯವಿದೆ. ಅಷ್ಟು ಸಮಯದಲ್ಲಿ ಯಾರೂ ಸಿಗುವುದಿಲ್ಲ. ಅವಳನ್ನು ಕರೆದುಕೊಂಡು ಬಂದಿಲ್ಲವಾದರೆ ಈ ಆಸ್ತಿಯೆಲ್ಲ ಅನಾಥಾಶ್ರಮಕ್ಕೆ ಸೇರುತ್ತದೆ. ಆ ನನ್ನ ಮಗಳು ಒಂದು ಅನಿಷ್ಟ. ಅವಳನ್ನು ಮನೆಗೆ ಕರೆದುಕೊಂಡು ಬರಲು ನನಗೆ ಇಷ್ಟವಿಲ್ಲ. ಆದುದರಿಂದ ಯಾವುದಾದರೂ ಅನಾಥ ಹುಡುಗಿಯನ್ನು ಕರೆದುಕೊಂಡು ಬಂದರೆ ಈ ಆಸ್ತಿ ನಮ್ಮ ಹತ್ತಿರಾನೇ ಇರುತ್ತದೆ. ಆಸ್ತಿ ಬಂದ ನಂತರ ಅವಳನ್ನು ಕಳುಹಿಸಿದರೆ ಸರಿ ಹೋಗುತ್ತದೆ. ನನ್ನ ಮಗಳು ಎಂದು ತೋರಿಸುವವಳಿಗೆ ಆಸ್ತಿ ಮೇಲೆ ವ್ಯಾಮೋಹ ಇರಬಾರದು. ಪೂರ್ಣಿ ಥರ ಒಳ್ಳೆಯವಳಾಗಿರಬೇಕು. ನಮ್ಮ ಹಿಡಿತದಲ್ಲಿಯೇ ಇರಬೇಕು. ಇದಕ್ಕೆ ಸೂಕ್ತವಾದವಳು ಪೂರ್ಣಿ. ಅದಕ್ಕೆ ಅವಳನ್ನು ನನ್ನ ಮಗಳು ಎಂದು ಎಲ್ಲರಿಗೂ ಪರಿಚಯಿಸುತ್ತೇನೆ. ನೀನು ಸಹ ಅಕ್ಕ ಎಂದು ತಿಳಿದುಕೊಂಡು ಅವಳ ಜೊತೆ ಚೆನ್ನಾಗಿ ಇರು. ಆಮೇಲೆ ಅವಳ ಹೆಸರಿನಲ್ಲಿರುವ ಆಸ್ತಿಯನ್ನು ನಮ್ಮ ಹೆಸರಿಗೆ ಮಾಡಿಕೊಳ್ಳೋಣ. ಅವಳಿಗೆ ಆಸ್ತಿಯ ಮೇಲೆ ಆಸೆ ಇಲ್ಲ. ಆಸ್ತಿ ಸಿಕ್ಕ ಮೇಲೆ ಅವಳನ್ನು ಬಿಟ್ಟು ಬಿಡೋಣ ಎನ್ನುತ್ತಾರೆ. ಆಗ ದೀಪಿಕಾ ಜನಾರ್ದನ್ ರವರಿಗೆ ಸಹಾಯ ಮಾಡುವುದಾಗಿ ಹೇಳುತ್ತಾಳೆ. ನಂತರ ಪೂರ್ಣಿಯನ್ನು ಅಕ್ಕ ಎಂದು ಕರೆಯುತ್ತಾಳೆ ಮತ್ತು ಇಷ್ಟು ದಿವಸ ಮಾಡಿದ ಅವಮಾನಕ್ಕೆ ಕ್ಷಮೆಯನ್ನು ಕೇಳುತ್ತಾಳೆ. ತನ್ನ ಇಬ್ಬರು ಮಕ್ಕಳು ತವರಿಗೆ ಬಂದಿದ್ದಾರೆ, ಅವರಿಗೆ ಉಪಚರಿಸಬೇಕು ಎಂದು ವನಜಾರವರು ಹೇಳುತ್ತಾರೆ. ಈ ಮನೆಯನ್ನು ನನ್ನ ತವರು ಮನೆ ಎಂದುಕೊಳ್ಳಬಹುದಾ ಎಂದು ಪೂರ್ಣಿ ವನಜಾರವರನ್ನು ಕೇಳುತ್ತಾಳೆ. ಅದಕ್ಕೆ ಉತ್ತರವಾಗಿ ಜನಾರ್ದನ್ ರವರು, ನೀನು ಈ ಮನೆಯನ್ನು ತವರು ಮನೆ ಎಂದುಕೊಳ್ಳಬೇಕು. ನಾನು ಮತ್ತು ವನಜ ನಿನ್ನ ತಂದೆ ತಾಯಿ ಎಂದುಕೊಳ್ಳಬೇಕು ಎನ್ನುತ್ತಾರೆ. ವನಜಾರವರು ಪೂರ್ಣಿ ಮತ್ತು ದೀಪಿಕಾಗೆ ಮಡಲು ತುಂಬಿ ಅವರ ಮನೆಗೆ ಕಳುಹಿಸುತ್ತಾರೆ.